ಅನ್ನೋ ಒಂದು ಧ್ಯೇಯಘೋಷ ಇಟ್ಕೊಂಡು ಇವತ್ತು ನಾವೆಲ್ಲ ಪ್ರತಿಯೊಬ್ಬ ಹಿಂದೂ ಕೂಡ ನಾವು ಮೈ ಮರೆದನೆ ಕೆಲಸ ಮಾಡಬೇಕಾದ ತುರ್ತು ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಇದೆ. ಆ ಸ್ನೇಹಿತರೆ, ಒಂದು ನಮ್ಮ ದೇಶಕ್ಕೆ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಯ್ತು. ಈ ಅಮೃತ ವರ್ಷದ ಕಾಲಘಟ್ಟದಲ್ಲಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನ್ಸ್ಕೋಬೇಕಾಗುತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇವತ್ತು ನೀವು ಟಿವಿ ಮತ್ತು ಮಾಧ್ಯಮಗಳು ನೋಡಿರ್ಬೋದು. ಇವತ್ತು ಅಧಿವೇಶನ ನಡೀತಾ ಇದೆ, ಚಳಿಗಾಲದ ಅಧಿವೇಶನ ಸಂಸತ್ನಲ್ಲಿ ನಡೀತಾ ಇದೆ. ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಂವಿಧಾನದ ಬಗ್ಗೆ ಒಂದು ಚರ್ಚಾಗೋಷ್ಠಿಗಳು ಮತ್ತೆ ಕಾರ್ಯಕಲಾಪದಲ್ಲಿ ಸಂವಿಧಾನದ ಬಗ್ಗೆ ಒಂದು ಅಧಿವೇಶನದಲ್ಲಿ ಚರ್ಚೆ ನಡ್ತಕ್ಕಂಥದ್ದು ಇಡೀ ಇತಿಹಾಸದಲ್ಲೇ ಮೊದಲು ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ. ಅಕ್ಟೋಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಇಸ್ವಿಯಲ್ಲಿ, ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಧರ್ಮ ಬಿಡುವಂತ ಸಂದರ್ಭದಲ್ಲಿ ಅಥವಾ ಧರ್ಮ ಉದ್ದೇಶಿಸಿ ಮಾತಾಡ್ಬೇಕಾದ್ರೆ ಕ್ರಿಶ್ಚಿಯನ್ರು ಮತ್ತೆ ಇಸ್ಲಾಂ ಧರ್ಮದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೀವು ಇಸ್ಲಾಂ ಧರ್ಮಕ್ಕೆ ಬನ್ನಿ, ನಿಮ್ಗೆ ಬೇಕಾದಂತ ಆಸ್ತಿಯನ್ನ ಕೊಡ್ತೀವಿ ಅಂತ ಕರೀತಾರೆ. ಮತ್ತೆ ನೀವು ಕ್ರಿಶ್ಚಿಯನ್ ಧರ್ಮಕ್ಕೆ ಬನ್ನಿ ಅಂತ ಕ್ರೈಸ್ತ ಹಲವಾರು ಇಂಟರ್ನ್ಯಾಷನಲ್ ಪಾದ್ರಿಗಳು ಬಂದು ಕರೆದ್ರು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾರ್ಟಿಷನ್ ಆಫ್ ಇಂಡಿಯಾನ ಒಂದು ಸಂಪುಟದಲ್ಲಿ ಬರೀತಾರೆ. ಈ ಹಿಂದೂ ಧರ್ಮದಲ್ಲಿ ಹಲವಾರು ಅಸ್ಪೃಶ್ಯತಾ ಆಚರಣೆಗಳಿದೆ, ಮೇಲು ಕೀಳುಗಳಿದೆ, ಮತ್ತೆ ಹಲವಾರು ಸಾಮಾಜಿಕ ಅನಿಷ್ಟ ಪದ್ಧತಿಗಳಿದ್ರು ಕೂಡ ನಾನು ಈ ಹಿಂದೂ ಧರ್ಮವನ್ನ, ಇಲ್ಲಿರೋ ಹಿಂದೂ ಧರ್ಮದ ಅಂಕುಡೊಂಕುಗಳನ್ನ ಸರಿಪಡಿಸಿ ದೇಶವನ್ನ ಕಟ್ಟಬೇಕೇ ಹೊರತು ಯಾವುದೇ ನನ್ನ ಸಾಹಿತ್ಯಕ್ಕೋಸ್ಕರ ನನ್ನ ಒಂದು ಜನಾಂಗವನ್ನ ಬಲಿ ಕೊಟ್ಟು, ಈ ದೇಶದ ಹಿತರಕ್ಷಣೆಯನ್ನ ಬಲಿ ಕೊಟ್ಟು ನಾನು ಇಸ್ಲಾಂ ಮತ್ತು ಕ್ರೈಸ್ತ ಧರ್ಮಕ್ಕೆ ನಾನು ಕನ್ವರ್ಷನ್ ಆಗಲ್ಲ. It's not a conversion, it's a reversion ಅಂತ ಹೇಳಿ ಈ ಧರ್ಮದಲ್ಲಿ ಉಳ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತಗಳೇನಿದೆ ಅದನ್ನ ನಾವು ಯುವಕರುಗಳಿಗೆ ಇವತ್ತು ತಿಳಿಸ್ಬೇಕಾದ ತುರ್ತು ನಮ್ಗೆ ನಿಮ್ಗೆ ಎಲ್ರಿಗೂ ಕೂಡ ಇದೆ. ಈ ನಿಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಏನು ಕೆಲಸ ಮಾಡ್ತಾ ಇದೆ ಅದನ್ನ ತಾಲೂಕ್ ಮಟ್ಟದಲ್ಲ, ಬರೀ ಜಿಲ್ಲಾ ಮಟ್ಟದಲ್ಲ, ಹಳ್ಳಿ ಹಳ್ಳಿ ಗ್ರಾಮ ಶಾಖೆಗಳಿಗೆ ತಗೊಂಡೋಗಿ ನಾವು ನಮ್ಮ ಧರ್ಮ ಕೆಲಸವನ್ನ ನಿರಂತರವಾಗಿ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಹಿಂದೂ ಸಮಾಜವನ್ನ, ಹಿಂದೂ ಧರ್ಮವನ್ನ ಸದೃಢಗೊಳಿಸ್ತಾ ಹಿಂದೂ ಸಮಾಜದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಗೆ ನಮ್ಮ ಧರ್ಮದ ಒಂದು ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡುವ, ನಾವೆಲ್ಲ ವೈಯಕ್ತಿಕವಾಗಿ ನಮ್ಮ ತನು ಮನ ಧನವನ್ನ ಅರ್ಪಿಸಿ ದೇಶ ಸೇವೆಗೆ ನಮ್ಮ ನಮ್ಮ ಕೈಲಾದಂತ ಅಲಿ ಅಳಿಲು ಸೇವೆ ಮಾಡೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ನಾನು ಸೇರತಕ್ಕಂತ ಎಲ್ಲ ಗಣ್ಯರಿಗೂ ಮತ್ತೆ.